ಬೆಳ್ತಾನ ನಡೀತಿದ್ರು ನಾಟಕ ಎಲ್ಲ, ಒಂದು ರೀತಿ ದೊಡ್ಡಾಟ ನಡೆದಂಗೆಲ್ಲ ಆ ರೀತಿ ನಾಟಕದ ಶೈಲಿಯೊಳಗೆಲ್ಲರೂ ಬಸವಣ್ಣನವರ ವಿಚಾರಗಳನ್ನು ಹೇಳ್ತಿದ್ರು. ಅದು ಅವ್ರದ್ದೊಂದು ಭಾಳ ಚೆನ್ನಾಗಿರುವಂಥ ಒಂದು ಕಥೆ ಅದ. ಏನಿಗೆ ಬಾಳಪ್ಪನವರು ವೇದಿಕೆ ಮೇಲೆ ಬಂದು ಬಸವಣ್ಣನವರ ವಚನಗಳನ್ನು ಹೇಳಿ ಪರದೆ ಹಿಂದೆ ಹೋಗಿ ಚಹಾ ಕುಡಿಯಾಕತ್ತಿದ್ರಿ ಅವರು. ಯಾವುದೋ ಒಬ್ಬ ಸಣ್ಣ ಹುಡುಗ ನೋಡಿದವ್ರನ್ನು. ಅವ ಏನಂದಂದ್ರೆ, ಏ ಎಲ್ಲರೂ ಓಡಿ ಬರ್ರಿ ಲೇ, ಇಲ್ಲಿ ಬಸವಣ್ಣ ಚಹಾ ಕುಡಿಯಾಕತ್ತಾನ ನೋಡಿ ಬರ್ರಿ ಅಂದ್ಬಿಟ್ಟ. ಸಣ್ಣ ಹುಡುಗಗೆ ಏನು ಗೊತ್ತು ಹೇಳ್ರಿ. ಆ ಸಣ್ಣ ಹುಡುಗ ಯಾವಾಗ ಬಸವಣ್ಣ ಚಹಾ ಕುಡಿಯಾಕತ್ತಾನ ನೋಡಿ ಬರ್ರಿ ಅಂತ ತಿಳ್ಕೊಂಡು ಯಾವಾಗ ಅಂದಲ್ಲ, ಆ ಮಾತು ಏನಿಗೆ ಬಾಳಪ್ಪನವ್ರ ಕಿವಿಗೆ ಬಿತ್ತದು. ಅವರು ವಿಚಾರ ಮಾಡಿದರು, ಬಸವಣ್ಣನವರು ವೇಷ ಹಾಕೊಂಡು ನಾನು ವಚನಗಳನ್ನು ಹೇಳಿ ಅವ್ರ ಪಾತ್ರ ಮಾಡಾಕತ್ತೀನಿ, ಹಿಂದೆ ಹೋಗಿ ನಾ ಚಹಾ ಕುಡಿಯುವುದಕ್ಕೆ ಬಸವಣ್ಣ ಚಹಾ ಕುಡಿಯಾಕತ್ತಾನ ಅಂತ ತಿಳ್ಕೊಂಡು ಆ ಹುಡುಗ ಭಾವಿಸ್ಕೊಳ್ತಾನ ಅಂದ ಮೇಲೆ ನನ್ನ ಜೀವನದೊಳಗನ ಇನ್ನು ಮುಂದೆ ಯಾವಾಗೂ ಚಹಾ ಕುಡಿಯಂಗಿಲ್ಲ ಅಂತ ಹೇಳಿ ಶಪಥ ಮಾಡಿದವ್ರು ಯಾರು ಅಂದ್ರೆ ಏನಿಗೆ ಬಾಳಪ್ಪನವ್ರು ನೋಡ್ರಿ. ಅವ್ರು ಯಾವತ್ತಂದ್ರೆ ಯಾವಾಗಲೂ ಚಾನ ಕುಡಿಲಿಲ್ಲ ಅವರು. ಎಷ್ಟು ಶಪಥ ಮಾಡಿರ್ಬೇಕು ಹೇಳ್ರಿ ಅವರು. ಅಂತ ಏನಿಗೆ ಬಾಳಪ್ಪನವರು ಬಸವಣ್ಣನವರ ವೇಷವನ್ನು ಹಾಕೊಂಡು ವೇದಿಕೆ ಮೇಲೆ ಬಂದ ತಕ್ಷಣ ಮುಂದೆ ಧಾರವಾಡದ ಮೃತ್ಯುಂಜಯ ಅಪ್ಪಗಳವರು ಆ ನಾಟಕವನ್ನು ನೋಡುವ ಸಲುವಾಗಿ ಕೂತ್ಕೊಂಡಿದ್ರು. ಯಾವಾಗ ಏನಿಗೆ ಬಾಳಪ್ಪನವರನ್ನು ನೋಡಿದ್ರಲ್ಲ, ಒಮ್ಮೆ ಎದ್ದು ನಿಂತು ಮುಂದೆ ಬಂದು ಸಾಷ್ಟಾಂಗ ಪ್ರಣಾಮ ಹಾಕಿದ್ರು ಅವರು. ಏನಿಗೆ ಬಾಳಪ್ಪನವ್ರಿಗೆ ದಿಗಿಲು ಬಿತ್ತು. ಅಜ್ಜಾರ ನಾನು ಏನಿಗೆ ಬಾಳಪ್ಪದನ್ರಿ, ನನಗೆ ನಮಸ್ಕಾರ ಮಾಡಬೇಡ್ರಿ ನೀವು ಅಂತ ತಿಳ್ಕೊಂಡು ಏನಿಗೆ ಬಾಳಪ್ಪನವ್ರು ಹೇಳಿದ್ರೆ, ಸ್ವತಃ ಧಾರವಾಡದ ಪುಣ್ಯ ಪುರುಷರಾಗಿರುವಂತಹ ಮೃತ್ಯುಂಜಯ ಅಪ್ಪಗಳು ಹೇಳಿದ್ರಂತ, ನೀ ಹಂಗೆ ತಿಳ್ಕೊಂಡಿಯಪ್ಪ, ನೀ ಬಸವಣ್ಣನವರ ವೇಷವನ್ನು ಹಾಕೊಂಡು ಬಂದಿ ಅಂದ ಮೇಲೆ ನೀನು ಸಾಕ್ಷಾತ್ ಬಸವಣ್ಣನ ಸ್ವರೂಪನ ಅದಿ ಅನ್ನುವಂಥ ಮಾತನ್ನ ಅಪ್ಪ ಅವ್ರು ಹೇಳಿದ್ರು ಅಂತೇಳಿ. ಇದು ಯಾವಾಗ ಈ ಭಾವ ಬರ್ತದೆ ಅಂದರೆ, ದೇವರ ಸಾಕ್ಷಾತ್ಕಾರವನ್ನು ಮಾಡ್ಕೊಳ್ಳೋದು ಅಂದರೆ ನಮ್ಮ ಹೃದಯದಲ್ಲಿ ದೇವರ ಸಾಕ್ಷಾತ್ಕಾರವನ್ನು ಮೊದಲು ನಾವು ಮಾಡ್ಕೊಳ್ಬೇಕು. ಒಂದು ಸಾರಿ ದೇವರ ಅಂಕುರ, ದೇವರ ವ್ಯವಸ್ಥೆ ಅನ್ನುವಂಥದ್ದು ಏನೈತಲ್ಲ, ಭಗವದ್ ಭಕ್ತಿ ಅನ್ನುವಂಥದ್ದು, ಭಗವತ್ ಚಿಂತನ ಅನ್ನುವಂಥದ್ದು ನಿಮ್ಮ ಹೃದಯದಲ್ಲಿ ಬಂತು ಅಂದರೆ ನೀವೇನು ನೋಡಿದ್ರೂ ಕೂಡ ನಿಮಗೆ ದೇವರ ಕಾಣಿಸ್ತಾನ, ನಿಮಗೆ ಯಾರು ನೋಡಿದ್ರೂ ಕೂಡ ನಿಮಗೆ ದೇವರನ್ನು ಕಾಣಿಸ್ತಾನ. ಅದಕ್ಕೆ ಬಸವಣ್ಣ ಏನು ಹೇಳಿದರು? ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ ಅಂತ ಹೇಳಿದರು. ಅಕ್ಕ ಮಹಾದೇವಿ ಏನು ಹೇಳಿದ್ಲು? ವನವೆಲ್ಲ ನೀವೇ, ವನದೊಳಗಾಡುವ ಖಗಮೃಗಗಳೆಲ್ಲ ನೀವೇ, ದೇವತರುಗಳೆಲ್ಲ ನೀವೇ. ಎಲ್ಲರೂ ನಮಗೆ ದೇವರ ಸ್ವರೂಪನ ಕಾಣಿಸ್ತದೆ. ಯಾವಾಗ ಕಾಣಿಸ್ತದೆ ಅಂದರೆ ನಮ್ಮ ಹೃದಯದಲ್ಲಿ ಮೊದಲಿಗೆ ದೇವರ ಪ್ರತಿಷ್ಠಾಪನೆ ಆಗಬೇಕು. ನೀವು ಬೆಲ್ಲದ ಬಾಗೇವಾಡಿಯ ಪರಮ ಪೂಜ್ಯರಾಗಿರುವಂತಹ ಮಹಂತ ಅಪ್ಪಗಳವರ ಜೀವನ ದರ್ಶನವನ್ನು ಮಾಡಿಕೊಂಡ್ರೆ ಗೊತ್ತಾಗ್ತದೆ, ಬಂದಿರುವಂತಹ ಭಕ್ತರಲ್ಲಿ ಭಗವಂತನನ್ನು ಕಂಡಿರುವಂತಹ ಅಪರೂಪದ ಸ್ವಾಮಿಗಳು ಅಂದರೆ ಬೆಲ್ಲದ ಬಾಗೇವಾಡಿಯ ಮಹಂತ ಪ್ರಭು ಮಹಾಸ್ವಾಮಿಗಳವರು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ಚಲೋ ಅಪ್ಪ ಅವರು ಬದುಕಿದರು ಅವ್ರು ನೋಡ್ರಿ. ಬೆಲ್ಲದ ಬಾಗೇವಾಡಿಯ ಮಹಾಂತ ಅಜ್ಜನವರು ಅಂದರೆ ನಾವು 12ನೇ ಶತಮಾನದೊಳಗೆ ಏನು ನಾವು ಅಲ್ಲಮ ಪ್ರಭುದೇವರನ್ನು ನೋಡ್ತಿದ್ದೀವಲ್ಲ, ಅಂಥ ಶಕ್ತಿ ಸ್ವರೂಪರಾಗಿದ್ದರು ಅವರು.
ಬಸವಣ್ಣನವರ ಭಕ್ತಿನೂ ಅವರಲ್ಲಿತ್ತು, ಅಲ್ಲಮ ಪ್ರಭುದೇವರ ಜ್ಞಾನನೂ ಅವರಲ್ಲಿತ್ತು. ನಂಬಿ ಬಂದಿರುವಂತಹ ಭಕ್ತರಲ್ಲಿ ಭಗವಂತನನ್ನು ಕಾಣುವುದು ಅಂದರೆ ಅಷ್ಟು ಸಣ್ಣದಾಗಿರುವಂಥ ಕಾರ್ಯ ಅಲ್ಲ. ನಮ್ಮ ಕಣ್ಣು ಮುಂದೆ ಕಾಣುವಂತಹ ವ್ಯಕ್ತಿ ಕಲ್ಲಪ್ಪ ಮಲ್ಲಪ್ಪ ಅಂತ ನಾವು ತಿಳ್ಕೊಳ್ಬಾರದು. ಅವ ಸಾಕ್ಷಾತ್ ಪರಮಾತ್ಮನ ಸ್ವರೂಪದಾನ ಅಂತ ನೀವು ತಿಳ್ಕೊಂಡು ಬಿಟ್ರಿ ಅಂತಂದರೆ ಆವಾಗ ನಿಮಗೆ ದೇವರ ಸಾಕ್ಷಾತ್ಕಾರ ಆಗೈತಿ ಅಂತ ನೀವು ತಿಳ್ಕೊಳ್ಬೇಕು. ಅದಕ್ಕೆ ಬಸವಣ್ಣನವ್ರ ಮನೆಗೆ ಬಂದಿರುವಂಥ ಕಳ್ಳನಲ್ಲಿನೂ ಕೂಡ ಬಸವಣ್ಣನವ್ರು ಏನು ಮಾಡಿದರು? ಪರಮಾತ್ಮನನ್ನು ಕಂಡ್ರು, ಸಂಗಮನಾಥನನ್ನು ಕಂಡ್ರು. ಅದಕ್ಕೆ ಸಂಸ್ಕೃತದಲ್ಲಿ ಹೇಳ್ತಾರಲ್ಲ, ತಸ್ಕರಾಯ ನಮಃ ಅಂತ ಯಾಕೆ ಕರೀತಾರಂದರೆ, ತಸ್ಕರ ಅಂದರೆ ಕಳ್ಳರು, ಕಳ್ಳರಲ್ಲಿನೂ ಕೂಡ ದೇವರನ್ನು ಕಾಣಬೇಕು ಅಂತ ನಾವು ಆ ವಿಚಾರಗಳನ್ನು ತಿಳ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಅನುಭವ ದರ್ಶನ ಇದರ ಪ್ರವಚನದ ಮೂಲ ಉದ್ದೇಶ ಏನು ಅಂದರೆ, ನಮ್ಮ ದೈವವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದು ಸಾರಿ ನೀವು ನಮ್ಮ ದೈವವನ್ನು ನಾವು ಅರ್ಥ ಮಾಡ್ಕೊಂಡು ಬಿಟ್ಟಿವಿ ಅಂದರೆ ನಿಮಗೆ ನೀವೇ ದೇವರಾಗಿಬಿಡ್ತೀರಿ. ಇದು ಭಾಳ ಅದ್ಭುತವಾದ ಫಿಲಾಸಫಿ. ಇದು ಎಷ್ಟು ಚೆನ್ನಾಗಿರುವಂಥ ಫಿಲಾಸಫಿ ಅಂದರೆ, ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡು ಬಿಟ್ಟಿವಿ ಅಂದರೆ ನಾವೇ ದೇವರಾಗಿ ಬಿಡ್ತೀವಿ. ಅಂದರೆ ಎಲ್ಲದರಲ್ಲಿನೂ ದೇವರ ದಾನ ಅಂತ ತಿಳ್ಕೊಂಡು ಎಲ್ಲರೂ ಹೇಳ್ತಾರೆ. ಎಲ್ಲದರಲ್ಲಿಯೂ ದೇವರ ದಾನ ಅಂದ ಮೇಲೆ ಅವ ನಮ್ಮೊಳಗೂ ದೇವರ ದಾನ ಅಂತ ತಿಳ್ಕೊಳ್ಬೇಕು. ನಮ್ಮೊಳಗೂ ದೇವರ ದಾನ ಅಂತ ನಾವೆಲ್ಲ ತಿಳ್ಕೊಂಡು ಬಿಟ್ಟಿವಿ ಅಂತಂದರೆ ಅದು ಮೋಕ್ಷಕ್ಕೆ ಸೋಪಾನ ಆಗ್ತದೆ, ಮೋಕ್ಷ ಪ್ರಾಪ್ತಿಗೆ ಅದು ಕಾರಣ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಚಿಂತನೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿಯೇ ಪರಮ ಪೂಜ್ಯರಾಗಿರುವಂತಹ ಶಿವಾನಂದ ಮಹಾಸ್ವಾಮಿಗಳವರು ಸಾರ್ಥಕ 46 ವರ್ಷಗಳಿಂದ ಅಪರ ಪುಣ್ಯಾರಾಧನೆಯನ್ನು ನೆಪವಾಗಿಟ್ಟುಕೊಂಡು ಒಂದು ಅದ್ಭುತವಾಗಿರುವಂಥ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡ್ತಾ ಬಂದಿದ್ದಾರೆ. ನಾನು ಮೇಲಿಂದ ಮೇಲೆ ಒಂದು ಕತೆ ಹೇಳ್ತಿರ್ತೀನಿ. ಒಬ್ಬರು ಗುರುಗಳು ಶಿಷ್ಯರನ್ನು ಕರ್ಕೊಂಡು ಹೊಂಟಿದ್ರು. ಗುರುಗಳು ಏನು ಹೇಳಿದರು ಅಂದ್ರೆ, ನನಗೆ ಧ್ಯಾನ ಮಾಡ್ಬೇಕು ಅನ್ಸಕತ್ತೈತಪ್ಪ ಅಂತಂದ್ರು. ಶಿಷ್ಯರಂದರು, ಅಪ್ಪ ಅವ್ರು ಇಂಥ ಕಾಡಿನ್ಯಾಗ ಧ್ಯಾನ ಮಾಡ್ಬೇಕಂತೀರಲ್ರಿ, ಇನ್ನೊಂಚೂರು ನಾವು ಮುಂದೆ ಹೋಗಿಬಿಟ್ಟಿವಿ ಅಂದ್ರೆ ಆಶ್ರಮ ಬರ್ತದೆ, ಅವಾಗ ಧ್ಯಾನ ಮಾಡ್ಬೋದಲ್ರಿ ಅಂತ ತಿಳ್ಕೊಂಡು ಗುರುಗಳಿಗೆ ಶಿಷ್ಯರೆಲ್ಲ ಹೇಳಿದರು. ಅವಾಗ ಗುರುಗಳಂದರು, ಏನಿಲ್ಲಪ್ಪ, ನನಗೆ ಇಲ್ಲೇ ಧ್ಯಾನ ಮಾಡ್ಬೇಕು ಅನ್ಸಕತ್ತದ, ನಾ ಇಲ್ಲೇ ಧ್ಯಾನ ಮಾಡ್ತೀನಿ ಅಂತ ಹೇಳಿದರು. ಧ್ಯಾನಕ್ಕೆ ಕೂತ್ಕೊಂಡ್ರು. 10 ನಿಮಿಷ ಆಗಿರಲಿಲ್ಲ, ಒಂದು ದೊಡ್ಡ ಹುಲಿ ಗರ್ಜನೆ ಹಾಕೋದು ಕೇಳಾಕೈತವ್ರಿಗೆ. ನಾನು ಮೊನ್ನೆ ಓದ್ತಿದ್ದೆ, ಒಂದು ಹುಲಿ ಕರೆಕ್ಟಾಗಿ ಗರ್ಜನೆ ಹಾಕ್ತೇವೆ ಅಂದ್ರೆ ಕಾಡಿನೊಳಗೆ 2 ಕಿಲೋಮೀಟರ್ಗಳವರೆಗೆ ಕೇಳ್ತದೆ ಅಂತದು, ಅಷ್ಟು ಭಯಂಕರವಾಗಿರ್ತದೆ ಅಂತದ್ರ ಗರ್ಜನೆ. ಆ ಗರ್ಜನೆ ಸದ್ದು ಯಾವಾಗ ಶಿಷ್ಯರಿಗೆಲ್ಲ ಕೇಳ್ತಲ್ಲ, ಅವರೆಲ್ಲ ಅಂದರು, ಇದು ಪಕ್ಕ ಹುಲಿ ಸಪ್ಪಳ, ಇದು ಹುಲಿ ಗರ್ಜನೆನೇ, ಇದು ಹೆಚ್ಚು ಕಡಿಮೆ ಆಯ್ತಂದ್ರೆ ನಮ್ಮನ್ನೆಲ್ಲ ತಿಂದು ಬಿಡ್ತದೆ, ಅಪ್ಪವ್ರನ್ನ ಎಬ್ಸುನು ಅಂತ ತಿಳ್ಕೊಂಡು ಎಬ್ಸಕ್ಕೆ ಹೋದ್ರು. ಅವ್ರು ಧ್ಯಾನಕ್ಕೆ ಕೂತ್ಕೊಂಡಿದ್ರಲ್ರಿ, ಅವ್ರು ಹೇಳಲಿಲ್ಲ. ಅಜ್ಜರು ಹೇಳ್ರಿ ಹೇಳ್ರಿ ಅಂದರು, ಹೇಳಲಿಲ್ಲ. ಇಲ್ಲಿ ನೋಡ್ರಿ ಮೇಲೆ ಇಲ್ಲಿ ಚಿತ್ರ ಕಾಣ್ತದ ನಿಮಗೆ, ಯಡಿಯೂರಿನ ತೋಂಟದ ಸಿದ್ಧಲಿಂಗ ಸ್ವಾಮಿಗಳವರ ಚಿತ್ರವನ್ನು ನೀವು ನೋಡಬೇಕು. ಅವ್ರ ಮೇಲೆಲ್ಲ ಹುತ್ತು ಬೆಳ್ಕೊಂಡದ ನೋಡ್ರಿ ನೀವು.
ನಿಮಗೆ ಆಶ್ಚರ್ಯ ಅನ್ನಿಸ್ತದೆ, ಬೆಲ್ಲದ ಬಾಗೇವಾಡಿಯ ಪರಮ ಪೂಜ್ಯರಾಗಿರುವಂತಹ ಶಿವಾನಂದ ಅಪ್ಪಗಳವರ ಆರಾಧ್ಯ ದೈವ ಯಾರು ಅಂದರೆ ಮೊದಲನೇದು ಬಸವಣ್ಣ, ಎರಡನೇದು ಯಡಿಯೂರಿನ ತೋಂಟದ ಸಿದ್ಧಲಿಂಗ ಸ್ವಾಮಿಗಳವರು. ಅವರು ವರ್ಷದಾಗ ಒಂದ್ಸರಿ ಅಲ್ಲಿ ಹೋಗಿ ದರ್ಶನ ತಗೊಂಡು ಬರ್ತಾರೆ. ಬಹಳ ಅಪರೂಪದ ಗುರುಗಳ್ರಿ ಅವರು. ಲಿಂಗಾಯತ ಧರ್ಮದ ಎಲ್ಲ ವ್ಯವಸ್ಥೆಯನ್ನು ಬಸವಣ್ಣನವರು ಬಹಳ ಅದ್ಭುತವಾಗಿ ಪ್ರಾರಂಭ ಮಾಡಿದರು. ಅದು ಮತ್ತೆ ಕೆಳ ಹಂತಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಈ ಧರ್ಮದ ಸಂಹಿತೆಯನ್ನು ಕಟ್ಟಿಕೊಟ್ಟಿರುವಂತಹ ಪುಣ್ಯ ಪುರುಷ ಯಾರು ಅಂದರೆ ಯಡಿಯೂರಿನ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಅಂಥ ಗುರುಗಳು ತಪಸ್ಸಿಗೆ ಕುಳಿತುಕೊಂಡಿದ್ರಲ್ಲ, ಅಲ್ಲೆಲ್ಲ ನೋಡ್ರಿ, ಅಲ್ಲಿ ನೀವು ಚಿತ್ರದ ಇಲ್ಲಿ ಚಿತ್ರದ ಅಲ್ಲ ಇಲ್ಲಿ ಮೇಲೆ ಜರ ಯಡಿಯೂರಿನ ತೋಂಟದ ಸಿದ್ಧಲಿಂಗ ಅಪ್ಪವ್ರ ಚಿತ್ರದ ಇಲ್ಲಿ. ಒಬ್ರು ಧ್ಯಾನ ಮಾಡಕ್ಕೆ ಕೂತ್ಕೊಂಡ್ರೆ ಹೆಂಗೆ ಹುತ್ತು ಬೆಳಿತೈತಿ ಅನ್ನುವಂಥದ್ದನ್ನು ಚಿಂತನೆ ಮಾಡ್ಬೇಕು ನೀವೀಗ. ನೋಡ್ರಿ, ಎಲ್ಲಿವರೆಗೆ ಅವರು ತನ್ಮಯರಾಗಿ ಕೂತ್ಕೊಂಡಿದ್ರು ಅಂದರೆ ಹೊರಗಡೆದು ಯಾವ್ದು ಲಕ್ಷಣ ಇಲ್ಲ ಅವರಿಗೆ, ದೇವ್ರದ್ದು ಒಂದೇ ಲಕ್ಷ್ಯ ಅದ ಅವರಿಗೆ, ದೇವರ ಕುರಿತಾಗಿ ಆರಾಧನೆ ಮಾಡೋದು ಅಷ್ಟೇ ಗೊತ್ತದ. ಹೀಗಾಗಿ ಅವರೇ ದೇವರಾಗಿಬಿಟ್ರು. ಹಂಗೆ ಅವ್ರು ಧ್ಯಾನಕ್ಕೆ ಕೂತ್ಕೊಂಡಿದ್ರಲ್ಲ, ಎಷ್ಟು ಎಬ್ಬಿಸಿರು ಹೇಳಿಲ್ರಿ ಅವ್ರು ಅಜ್ಜಾರು. ಅವಾಗ ಶಿಷ್ಯರೊಳಗೆ ಒಬ್ಬ ಶಿಷ್ಯ ಭಾಳ ಶಾನೆ ಇದ್ದ. ಅವ ಎಲ್ಲರಿಗೂ ಒಂದು ಮಾತಂದವ, ನೋಡಪ್ಪ ನಾ ಒಂದು ಮಾತು ಹೇಳ್ತೀನಿ ಕೇಳ್ರಿ, ಈಗ ಹುಲಿ ಸಪ್ಪಳ ಈ ಕಡೆ ಬರುವಂಗೆ ಕಾಣಕತ್ತದ, ಹೆಚ್ಚು ಕಡಿಮೆ ಆಯ್ತಂದ್ರೆ ನಮ್ಮನ್ನೆಲ್ಲ ತಿಂದ ಬಿಡ್ತೈತಿ ಅದು. ಅಪ್ಪಗಳಿಗೆ ಹೆಂಡ್ರು ಇಲ್ಲ, ಮಕ್ಕಳು ಇಲ್ಲ, ನಮಗೆಲ್ಲರೂ ಅದಾರ. ಬಿಡುದು ಬಿಟ್ಟು ಅಜ್ಜಾರದ ಏನಾರ ಆಗೋಲ್ತಕ್ಕ ನಾವು ಗಿಡ ಏರಿ ನಮ್ಮ ಜೀವ ಉಳ್ಸ್ಕೊಳ್ಳೋನು ಅಂತ ತಿಳ್ಕೊಂಡು ನೀವು ಯಾರ್ರಿ ಬರ್ರಿ ಬೇಕಾರೆ ಬಿಡ್ರಿ, ನಾ ಗಿಡ ಏರಿ ಕುತ್ಕೋತೀನಿ ಅಂತ ತಿಳ್ಕೊಂಡು ಅವ ಗಿಡ ಏರಿ ಕುತ್ಕೊಂಡು ಬಿಟ್ಟ. ಎಲ್ಲರೂ ನಾಲ್ಕೈದು ಮಂದಿ ಶಿಷ್ಯರೆಲ್ಲರೂ ಗಿಡ ಏರಿ ಕೂತ್ಕೊಂಡ್ರು. ಹುಲಿ ಬಂದರು ಏನೂ ಮಾಡಲಿಲ್ಲ ರೀ ಅಜ್ಜಾರಿಗೆ. ಅಥಣಿ ಶಿವೆಗಳ ಚರಿತ್ರೆ ನೀವೆಲ್ಲ ಕೇಳಿರ್ಬೇಕು. ಇಲ್ಲೇ ಅಂಕಲಿಗೆ ಗುಡ್ಡದೊಳಗೆ ಹೋಗ್ತಿರ್ಬೇಕಾದ್ರೆ ಚಂಗನೆ ಜಿಗಿದು ಬಂದಿರುವಂಥ ಒಂದು ಹುಲಿ ಅಜ್ಜರನ್ನ ಯಾವಾಗ ನೋಡ್ತದಲ್ಲ ಅವಾಗ ಶಾಂತ ಆಗ್ತೈತಿ ಅನ್ನುವಂಥ ಚರಿತ್ರೆಯನ್ನು ನಾವು ಕೇಳ್ತೀವಿ. ಅವ್ರ ಜೋಳಿಗೆ ಒಳಗಿರುವಂತಹ ಒಂದು ಉತ್ತತ್ತಿಯನ್ನು ಕಾರಿಕ ತೆಗೆದು ಒಗೆದ್ರೆ ಮಾಂಸ ತಿನ್ನುವಂಥ ಹುಲಿ ಆ ಉತ್ತತ್ತಿಯನ್ನು ಕಾರಿಕ ತಿಂತದ ಅನ್ನುವಂಥ ಚರಿತ್ರೆಯನ್ನು ನಾವು ಕೇಳ್ತೀವಿ. ಯಾಕೆ ಈ ಶಕ್ತಿ ಬರ್ತದೆ ಹೇಳ್ರಿ? ಒಬ್ಬ ಮಹಾತ್ಮ ನಿಜವಾದ ಸಾಧನೆ ಮಾಡಿಬಿಟ್ಟ ಅಂದರೆ ಅವನ ಸಾನ್ನಿಧ್ಯಕ್ಕೆ ಬರುವಂತಹ ಯಾವುದೇ ಒಂದು ವಸ್ತು ಆಗಿರಬಹುದು, ಯಾವುದೇ ಒಂದು ವ್ಯಕ್ತಿ ಆಗಿರಬಹುದು, ಯಾವುದೇ ಒಂದು ಪ್ರಾಣಿ ಆಗಿರಬಹುದು, ತನ್ನ ಮೂಲ ಸ್ವರೂಪವನ್ನು ಕಳ್ಕೊಂಡ್ಬಿಡ್ತದೆ ಅದು. ಇದು ಸೈನ್ಸ್. ಇದು ಬಹಳ ಮಂದಿಗೆ ಗೊತ್ತಿರಂಗಿಲ್ಲ ನೋಡ್ರಿ ನೀವು. ಇದು ಭಾಳ ಅದ್ಭುತವಾಗಿರುವಂಥ ವಿಚಾರ ಇದು. ಆ ಹುಲಿ ಬಂದರು ಏನೂ ಮಾಡಲಿಲ್ಲ ರೀ ಅಜ್ಜರಿಗೆ. ಒಂದು ಪ್ರದಕ್ಷಿಣೆ ಹಾಕ್ತು, ಅಲ್ಲೇ ಕುಳಿತುಕೊಳ್ತು, ಕಣ್ಣು ತೆಗೆದು ಮ್ಯಾಲೆ ನೋಡ್ತು, ಇವೆಲ್ಲ ಗಿಡ ಗಿಡ ಕೂತ್ಕೊಂಡವ, ಜೀವ ಕೈಯಾಗ ಹಿಡ್ಕೊಂಡು ಕೂತ್ಕೊಂಡಾರ. ಅದನ್ನು ನೋಡ್ತು, ಸುಮ್ಮ ಆಗಿಬಿಡ್ತ್ರಿ ಅದು, ಏನೂ ಮಾಡಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಎದ್ದು ಹೋಗಿಬಿಡ್ತು. ಅಜ್ಜರ ಧ್ಯಾನ ಮುಗಿಸಿ ಕಣ್ಣು ತೆಗೆದು ನೋಡ್ತಾರೆ, ಶಿಶು ಮಕ್ಕಳು ಯಾರೂ ಮುಂದಿಲ್ಲ. ಎಲ್ಲಿದ್ದೀರೋ ಶಿಶು ಮಕ್ಕಳ ಅಂದರು. ಅಪ್ಪ ಅವ್ರ ಇಲ್ಲಿದ್ದೀವ್ರಿ, ಗಿಡದಾಗದೀವ್ರಿ ಅಂದರು. ಅಲ್ಯಾಕೇರಿ ಕೂತ್ಕೊಂಡಿರೋ ತಮ್ಮ ಅಂದರು. ಹುಲಿ ಬಂದಿತ್ರಿ, ಹೆಚ್ಚು ಕಡಿಮೆ ಆದ್ರೆ ತಿಂದ ಬಿಡ್ತಿತ್ತು, ನಮ್ಮ ಜೀವ ಉಳಿಸ್ಕೊಳ್ಳೋ ಸಲುವಾಗಿ ನಾವು ಗಿಡ ಏರಿ ಕೂತ್ಕೊಂಡಿವ್ರಿ, ಇಳಿ ಇಳಿ ಶಾನ್ಯಾರದಿರಿ ಅಂಥೇಳಿ ಅವ್ರನ್ನ ಇಳಿಸಿದ್ರು. ಮುಂದೆ ನಡ್ಕೋಂತ ಹೊಂಟಿದ್ರು. ಒಂದು ಅರ್ಧ ಕಿಲೋಮೀಟ್ರ್ ಕಾಡಿನೊಳಗೆ ಬಂದಿರಲಿಲ್ಲ. ಒಂದು ಸಣ್ಣ ಗುಂಗಿ ಹುಳ ಗುಯ್ ಅಂತ ಅಜ್ಜರ ಕಿವಿ ಹತ್ರ ಬರ್ತಿತ್ತು, ಪಟ್ಟತ್ ಹೊಡ್ಕೊಳ್ಳೋರು. ಮತ್ತು ಗುಯ್ ಅಂತ ಈ ಕಡೆ ಬರ್ತಿತ್ತು, ಈ ಕಡೆನೂ ಹೊಡ್ಕೊ, ಅವ್ರಿಗೆ ಸಾಕಾಗಿ ಬಿಡ್ತಾರೆ. ಆ ಗುಂಗಿ ಹುಳ ಹಾರಿಸಿ ಓಡಿಸ್ಕೊಡೋದು ಸಾಕಾಗಿ ಹೋಗಿಬಿಡ್ತು ಅವ್ರಿಗೆ. ಶಿಷ್ಯರೆಲ್ಲರೂ ತಮ್ಮ ಹೆಗಲ ಮೇಲೆ ಟವಲ್ ತೊಗೊಂಡು ಅದನ್ನು ಹಾರಿಸಿ ಓಡಿಸಿಬಿಟ್ರು. ಗುಂಗಿ ಹುಳ ಹೋಗಿಬಿಡ್ತೀರಿ ಅದು.
ಅವೇನು ಫಸ್ಟ್ ಗಿಡ ಏರಿದ್ದಲ್ಲ ಶಿಷ್ಯ, ಅವ ಒಂದು ಪ್ರಶ್ನೆ ಕೇಳ್ದ ಅಜ್ಜಾರನ್ನ, ಅಜ್ಜಾರನ ಒಂದು ಪ್ರಶ್ನೆ ಐತಿ ಉತ್ತರ ಹೇಳ್ರಿ ಅಂದ. ಏನು ಕೇಳಪ್ಪ ಅಂದರು. ಹಿಂದೆ ನೀವು ಧ್ಯಾನಕ್ಕೆ ಕೂತ್ಕೊಂಡಿದ್ರಿ, ದೊಡ್ಡ ಹುಲಿ ಬಂದರು ನಿಮಗೇನೂ ಮಾಡಲಿಲ್ಲ, ಈಗ ಸಣ್ಣ ಗುಂಗಿ ಹುಳ ಯಾಕೆ ಇಷ್ಟು ನಿಮ್ಮನ್ನು ಕಾಡಾಕತ್ತೈತ್ರಿ ಅಜ್ಜಾರ ಅಂತ ಪ್ರಶ್ನೆ ಕೇಳಿದೆ. ಅವಾಗ ಗುರುಗಳು ಭಾಳ ಚಂದ ಒಂದು ಮಾತು ಹೇಳಿದ್ರು, ಹಿಂದೆ ನಾ ಧ್ಯಾನಕ್ಕೆ ಕೂತ್ಕೊಂಡಾಗ ದೊಡ್ಡ ಹುಲಿ ಬಂದರು ನನಗೆ ಯಾಕೆ ಏನೋ ಮಾಡಲಿಲ್ಲ ಅಂದ್ರೆ ಆಗ ನಾ ದೇವ್ರ ಜೊತೆಗಿದ್ನಪ್ಪ, ಈಗ ಸಣ್ಣ ಗುಂಗಿ ಹುಳ ಯಾಕೆ ಇಷ್ಟು ಕಾಡಾಕತ್ತೈತಿ ಅಂದ್ರೆ ಈಗ ನಾ ನಿಮ್ಮ ಜೊತೆ ಅದನ್ನಪ್ಪ ಅದಕ್ಕೆ ಕಾಡಾಕತ್ತೈತಿ ಅಂತ ಗುರುಗಳು ಹೇಳಿದರು. ನೀವು ದೇವರ ಜೊತೆಗೆ ಒಂದು ಅದ್ಭುತವಾದ ಸಂಬಂಧವನ್ನು ಇಟ್ಕೊಂಡ್ರಿ ಅಂದರೆ, ಒಂದು ಭಕ್ತಿಯಿಂದ ನೀವು ದೇವರ ಆರಾಧನೆಯನ್ನು ಮಾಡಾಕತ್ರಿ ಅಂದರೆ ಗುಡ್ಡದಂಗಿರುವಂಥ ಸಮಸ್ಯೆ ಕಡ್ಡಿ ಹಂಗೆ ಹಗರಾಗ್ತದೆ. ನೀವು ದೇವರನ್ನು ಬಿಟ್ಟು ಬಿಟ್ರಿ ಅಂದ್ರೆ ಹೋಗಿಬಿಡ್ತದೆ ಎಲ್ಲ. ಅದನ್ನೇ ಇವತ್ತು ವೀರಬಸವ ದೇವರು ಹೇಳಿದರು. ಪರದೈವ ಅನ್ನುವಂಥದ್ದು ಏನೈತಲ್ಲ, ನೀವು ಆ ದೈವದ ಮೇಲೆ ತೆಗಳಬಾರ್ದು, ಟೀಕಾ ಮಾಡಬಾರ್ದು. ಅವ್ರ ದೇವರು ಅವ್ರಿಗೆ ಶ್ರೇಷ್ಠ, ನಿಮ್ಮ ದೇವರು ನಿಮಗೆ ಶ್ರೇಷ್ಠ. ನೀವು ಆ ದಾರಿಯನ್ನು ಹಿಡಿದುಕೊಂಡು ದೇವರ ಆರಾಧನೆಯನ್ನು ಮಾಡುವತ್ತ ನೀವು ಚಿಂತನೆಯನ್ನು ಮಾಡಬೇಕು. ನಾನು ಕೊನೆಗೊಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಹೆಂಗೆ ನೀವು ತಪಸ್ಸು ಮಾಡಬೇಕು ಅಂದರೆ, ಅಥಣಿ ಶಿವೆಗಳು ಯಾವಾಗಲೂ ಇಲ್ಲಿ ಬರ್ತಿದ್ರು. ಇದು ಭಾಳ ಅದ್ಭುತವಾದ ಮಠ ರೀ ಇದು. ಇಲ್ಲಿ ಧಾರವಾಡದ ಮುರುಘಾ ಮಠದ ಮೃತ್ಯುಂಜಯ ಅಪ್ಪಗಳು ಬರ್ತಿದ್ರು, ಮಹಾಂತ ಅಪ್ಪಗಳು ಬರ್ತಿದ್ರು, ಎಲ್ಲರೂ ಇಲ್ಲಿಗೆ ಬರ್ತಿದ್ರು. ಅಥಣಿ ಅಜ್ಜವರು ನಿರಂತರವಾಗಿ ಇಲ್ಲಿ ಈ ಕಡೆ ಸದಲ್ಗ, ಚಿಕ್ಕೋಡಿ, ನಿಪ್ಪಾಣಿ, ಬೆಳಗಾವಿಗೆ ಹೋಗಬೇಕಾದ್ರೆ ಅವರು ಮಧ್ಯಾಹ್ನದ ಪೂಜೆ ಪ್ರಸಾದವನ್ನು ಎಲ್ಲಿ ಮಾಡ್ತಿದ್ರು ಅಂದರೆ ಬೆಲ್ಲದ ಬಾಗೇವಾಡಿಯ ವಿರಕ್ತ ಮಠದೊಳಗನ ಮಾಡ್ತಿದ್ರು ಅಥಣಿ ಅಜ್ಜಾರು. ಎಂಥ ಗುರುಗಳು ಅಂತೀರಿ ನೀವು, ಭಾಳ ಅಪರೂಪವಾದ ಗುರುಗಳು ಅವರು. ಅವ್ರ ಹತ್ರ ಯಾರೋ ಒಬ್ಬ ಶಿಷ್ಯ ಬಂದ. ಯಾಕೆ ಬಂದಿದ್ದ ಅಂದರೆ ಸ್ವತಃ ಹುಬ್ಬಳ್ಳಿಯೊಳಗೆ ಕೂತ್ಕೊಂಡು ಸಿದ್ಧಾರೂಢರು ಹೇಳ್ತಿದ್ರಲ್ಲ, ಸಾಕ್ಷಾತ್ ದೇವರನ್ನು ನೋಡ್ಬೇಕಾಗಿತ್ತಂದ್ರೆ ಅತನಿಗೆ ಹೋಗ್ರಪ್ಪ ಅಂತ ಹೇಳ್ತಿದ್ರಲ್ಲ, ಅದನ್ನು ನೋಡ್ಕೊಂಡು ಒಬ್ಬ ಬಂದಿದ್ದ ಅಲ್ಲಿಗೆ. ಅಜ್ಜಾರ ಹತ್ರ ಬಂದು ಕೂತ್ಕೊಂಡ, ನಮಸ್ಕಾರ ಮಾಡಿದ. ಅಜ್ಜಾರ್ ಹಿಂಗೆ ನೋಡಿದ್ರು ಅವನ್ನ, ಏನಪ್ಪ ನಿನ್ನ ಹೆಸರು ಅಂದರು. ನನ್ನ ಹೆಸರು ಇಂಥದ್ರಿ ಅಜ್ಜಾರ. ಯಾಕೆ ಬಂದಿಪ್ಪ ಅಂದರು. ಏನಿಲ್ರಿ ಅಪ್ಪ ಅವ್ರ, ನೀವು ಶಿವಯೋಗದ ಶಿಖರ ಏರಿರಿ ಶಿಖರ ಏರಿರಿ ಅಂತ ಭಾಳ ಮಂದಿ ಹೇಳ್ತಾರೆ. ಶಿವಯೋಗ ಅಂದ್ರೆ ಏನಂತ ತಿಳ್ಕೊಳ್ಳೋ ಸಲುವಾಗಿ ನಾ ಬಂದಿನ್ರಿ ದೂರ ದೂರಿಂದ ಅಂದ. ಅಥಣಿ ಅಜ್ಜಾರ್ ಹಿಂಗೆ ನೋಡಿದರು, ನಕ್ಕರು, ಸುಮ್ಮಾಗ್ಬಿಟ್ರು. ಇವ ಒಂದು 10 ನಿಮಿಷ ಕೂತ ಮತ್ತೆ ಪ್ರಶ್ನೆ ಕೇಳಿದ, ಅಜ್ಜಾರ್ ಶಿವಯೋಗ ಅಂದ್ರೆ ಏನು ಹೇಳ್ರಿ ಅಂದ್ರೆ. ಮತ್ತೆ ಹಿಂಗೆ ನೋಡಿದರು, ನಕ್ಕರು, ಸುಮ್ಮಾಗ್ಬಿಟ್ರು. ಅವ ಪ್ರಶ್ನೆ ಕೇಳೋದು ಬಿಡುವಲ್ಲ, ಇವ್ರು ನಗುದು ಬಿಡುವಲ್ರು. ಇದು ಹಿಂಗೆ ಒಂದು ತಾಸು ನಡೀತಿರಿ ಇದು. ನಾನು ನಿಮ್ಮನ್ನು ಕೇಳ್ತೀನಿ, ಶಿವಯೋಗ ಅಂದ್ರೆ ಏನಂತ ಹೇಳೋಕ್ಕಾಗಂಗಿಲ್ಲ, ಯಾರಿಗೂ ಹೇಳೋಕ್ಕಾಗಂಗಿಲ್ಲ, ತಲೆಯಾಗ ಇಟ್ಕೊಳ್ರಿ ನೀವು. ಈಗ ನಾ ಮಾತಾಡಕತ್ತೀನಿ ಅಂದರೆ ಶಿವಯೋಗದ ಆನಂದ ಹೆಂಗಿರ್ತೈತ್ರಿ ಅಂತ ತಿಳ್ಕೊಂಡು ನೀವು ಯಾರಾದರೂ ನನಗೆ ಕೇಳಿದ್ರಿ ಅಂದ್ರೆ ನನಗೆ ಮಾತಾಡಕ್ಕೆ ಬರಂಗಿಲ್ಲ. ಅಕ್ಕ ಮಹಾದೇವಿ ಇದನ್ನು ಹೇಳ್ತಾಳೆ, ಲಿಂಗವೆನ್ನೆ ಲಿಂಗೈಕ್ಯವೆನ್ನೆ ಸಂಘವೆನ್ನೆ ಸಮರಸವೆನ್ನೆ ಆಯಿತೆನ್ನೆ ಆಗದೆನ್ನೆ ನಿಮ್ಮ ಸೇರಿದ ಬಳಿಕ ಏನೋ ಎನ್ನೆ ಅಂತಾಳೆ. ಇದರ ಅರ್ಥ ಏನು? ದೇವರನ್ನು ನೀವು ಕುಡ್ಕೊಂಡು ಬಿಟ್ರಿ ಅಂದ್ರೆ ನೀವು ಮಾತಾಡಕ್ಕೆ ಬರಂಗಿಲ್ಲ. ಇನ್ನೂ ನಿಮಗೆ ತಿಳಿಯುವಂಗೆ ಹೇಳಬೇಕಾಗಿತ್ತಂದ್ರೆ ಗುಲಾಬ್ ಜಾಮೂನ್ ಹೆಂಗಿರ್ತದೆ, ಹೆಂಗಿರ್ತಾವ್ರಿ? ಏ ಅಜ್ಜಾರ ಬಾಯಾಗ ನೀರು ಬರಾಕತ್ತು ಬಿಡ್ರಿ ಅಂತೀರೇನ್ರಿ? ಗುಲಾಬ್ ಜಾಮೂನ್ ಹೆಂಗಿರ್ತಾವ ಅಂತ ನೀವು ಯಾರಾದರೂ ಪ್ರಶ್ನೆ ಕೇಳಿದ್ರಿ ಅಂದರೆ ನಾ ಏನು ಹೇಳಿ ಉತ್ತರ ಹೇಳ್ತೀನಿ? ಸಿಹಿ ಇರ್ತೈತಿ ಅಂತ ಹೇಳ್ತೀನಿ. ಸಿಹಿ ಹೆಂಗಿರ್ತೈತಿ ಅಂತ ಪ್ರಶ್ನೆ ಕೇಳಿದ್ರೆ ಏನು ಹೇಳ್ತೀರಿ?
ತಿಂದು ನೋಡ್ರಿ ಗೊತ್ತಾಕತಿ ಅಂತೀರಿ. ಉಪ್ಪಿನಕಾಯಿ ಹೆಂಗಿರ್ತೈತಿ ಅಂತ ಹೇಳಿದ್ರೆ ನಿಮ್ಮ ಬಾಯಾಗ 100% ಹೇಳ್ತಾ ನೀರು ಬರಕ್ಕೆ ಚಾಲೂ ಆಗ್ತೈತಿ. ಉಪ್ಪಿನಕಾಯಿ ಹೆಂಗಿರ್ತೈತಿ ಅಂದ್ರೆ ಹುಳಿ ಹುಳಿ ಇರ್ತೈತಿ ಅಂತ ನೀವು ಹೇಳ್ತೀರಿ. ಹುಳಿ ಹೆಂಗಿರ್ತೈತಿ ಅಂತ ತಿಳ್ಕೊಂಡು ಕೇಳಿದ್ರೆ ಏನಂತೀರಿ? ತಿಂದು ನೋಡ್ರಿ ಗೊತ್ತಾಕತಿ ಅಂತೀರಿ. ಮೆಣಸಿನಕಾಯಿ ಹೆಂಗಿರ್ತೈತಿ ಅಂತ ಕೇಳಿದ್ರೆ ಖಾರವಾಗಿರ್ತೈತಿ ಅಂತ ಹೇಳ್ತೀರಿ. ಖಾರ ಹೆಂಗಿರ್ತೈತಿ ಅಂತ ತಿಳ್ಕೊಂಡು ಕೇಳಿದ್ರೆ ತಿಂದು ನೋಡ್ರಿ ಗೊತ್ತಾಕತಿ ಅಂತ ಹೇಳ್ತೀರಿ. ಶಿವಯೋಗನೂ ಹಾಗೆ. ಶಿವಯೋಗವನ್ನು ಆನಂದಿಸಬಹುದು, ಹೇಳಕ್ಕೆ ಬರಂಗಿಲ್ಲ. ಅದಕ್ಕೆ ಅಥಣಿ ಅಪ್ಪ ಅವ್ರು ಹೇಳಿಲ್ರಿ, ಅವ್ರು ನೋಡ್ತಿದ್ರು ನಗ್ತಿದ್ರು ಸುಮ್ಮ ಹಾಕಿದ್ರಿ ಅವರು. ಅವು ಅಥಣಿ ಶಿವಯೋಗಿಗಳ ಶಿಷ್ಯರು ಯಾರು ಅಂದ್ರೆ ಸಿದ್ಧಲಿಂಗಪ್ಪಗಳು ಅಂತ ಒಬ್ಬರಿದ್ರು. ಭಾಳ ದೊಡ್ಡ ಗುರುಗಳು ರೀ. ಇಷ್ಟು ಚಂದದ ಇತಿಹಾಸ. 400 ಜನ ಸ್ವಾಮಿಗಳಿಗೆ ಅನುಗ್ರಹ ದೀಕ್ಷೆ ಕೊಟ್ಟಿದ್ರು ಸಿದ್ಧಲಿಂಗಜ್ಜರು. ಇಲ್ಲಿ ಮಹಾಂತಪ್ಪಗಳಿಗೆ ಮೋಸ್ಟ್ಲಿ ಅವರ ಕೊಟ್ಟಿರಬೇಕು. ಯಾರೋ ನಮ್ಮ ಅಥಣಿಯ ಗಚ್ಚಿನ ಮಠದ ಸಿದ್ಧಲಿಂಗಪ್ಪಗಳು ಅನುಗ್ರಹ ದೀಕ್ಷೆ ಕೊಡ್ತಿದ್ರು ಅವರೆಲ್ಲರಿಗೂ. ನೋಡ್ರಿ ಎಷ್ಟು ಚೆನ್ನಾಗಿದೆ ಕತೆ ಅಂದರೆ, ಅವ್ರು ಹೊರಗೆ ಬಂದರು, ಏನೋ ಪ್ರಶ್ನೆ ಕೇಳಾಕತ್ತಿಯಲ್ಲಪ್ಪ ಅಥಣಿ ಆಚಾರ್ಯ, ಏನು ಕೇಳಾಕತ್ತಿ ಅಂತ ಕೇಳಿದ್ರು. ಏನಿಲ್ರಿ, ಶಿವಯೋಗದ ಶಿಖರ ಏರ್ಯಾರ ಅಂತ ಹೇಳ್ತಾರೆ ಅಂತ ತಿಳ್ಕೊಳ್ಳೋ ಸಲುವಾಗಿ ನಾ ಬಂದೀನಿ. ಅವ್ರು ಬಾ ಅಂದರು. ನಿಂಗೆ ಶಿವಯೋಗ ಅಂದ್ರೆ ಏನು ಗೊತ್ತಾಗ್ಬೇಕಲ್ಲ? ಹೌದ್ರಿ ಗೊತ್ತಾಗ್ಬೇಕು. ಅಲ್ಲಿ ಅಥಣಿ ಅಪ್ಪ ಅವರು ಧರಿಸುವಂಥ ಪಾದುಕೆಗಳದಾವ, ಅವನ ಕೈಯಾಗ ಹಿಡ್ಕೊ ಅಂದರು. ಅವ ಅಂದ, ಅಲ್ರಿ ಶಿವಯೋಗದ ಶಿಖರ ಏರ್ಯಾರ, ಶಿವಯೋಗ ಅಂದ್ರೆ ಏನು ತಿಳ್ಕೊಳ್ಳೋ ಸಲುವಾಗಿ ನಾ ಬಂದ್ರೆ ಅಜ್ಜರ ಪಾದುಕೆ ಕೈಯಾಗ ಹಿಡ್ಕೋ, ಅದಕ್ಕೆ ನಮಸ್ಕಾರ ಮಾಡು, ಇವತ್ತಿ ಹಚ್ಕೋ, ಗಂಟಿ ಬಾರಿಸು, ಇದನ್ನ ಬೂಟಾಟಿಕೆ ಮಾಡಕತ್ತಿರಲ್ರಿ ನೀವು ಅಂತ ತಿಳ್ಕೊಂಡು ಅಥಣಿಯ ಸಿದ್ಧಲಿಂಗ ಅಪ್ಪಗಳಿಗೆ ಅವ ಬಂದಿರುವಂಥ ವ್ಯಕ್ತಿ ಅಂದ. ಅವಾಗ ಸಿದ್ಧಲಿಂಗ ಅಪ್ಪಗಳು ಒಂದು ಮಾತು ಹೇಳಿದರು. ಅವ್ರೇನು ಹೇಳಿದರು ಅಂದರೆ, ನಿನಗೆ ಶಿವಯೋಗ ಅಂದ್ರೆ ಏನು ಗೊತ್ತಾಗಬೇಕಾಗಿತ್ತಂದ್ರೆ ಅವ್ನ ಆ ಪಾದುಕೆಗಳನ್ನು ಕೈಯಾಗ ಹಿಡ್ಕೋ ಅಂದರು. ನೋಡ್ರಿ, ಆಕಳು ಯಾವಾಗ ಹಿಂಡತೈತಿ ಗೊತ್ತೈತೇನ್ರಿ? ನಾವು ಊರಾಗ ಭಾಳ ದೊಡ್ಡ ಶ್ರೀಮಂತದನ ಅಂತ ತಿಳ್ಕೊಂಡು ನೀವು ಆಕಳ ದುಬ್ಬದ ಮೇಲೆ ಕೂತು ಹಿಂಡ್ರಿ, ಹಿಂಡತೈತೇನ್ರಿ ಆಕಳು? ಯಾವ ಕಾರಣಕ್ಕೂ ಹಿಂಡಂಗಿಲ್ಲ. ಆಕಳ ಹಿಂಡ್ಕೊಳ್ಬೇಕಾಗಿತ್ತಂದ್ರೆ ನೀವು ಕೆಳಗೆ ಕುಂಡಿರ್ಬೇಕು. ಮತ್ತು ಕೆಳಗೆ ಕುಂಡ್ರದಲ್ದ ಯಾವ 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 ಅನ್ಬೇಕ್ರಿ ನೀವು ಆಕಳಿಗೆ. ಎಮ್ಮಿಗಳಿಗದು ನೀವು ಮತ್ತೆ ಅವ್ಗೆ ಸಮಾಧಾನಲೇ ಅವಕ್ಕೆ ಅಗದಿ ಮೈ ತುರಿಸ್ಕೊಂತನ ಹಿಂಡೋದು ಒಂದು ಕಲಾ ಇರ್ತದೆ ಹೆಣ್ಮಕ್ಳಿಗೆಲ್ಲ. ಅವ್ರಂದ್ರೆ ಅವರು, ನಿನಗೆ ಶಿವಯೋಗ ಅಂದ್ರೆ ಏನು ಗೊತ್ತಾಗಬೇಕು ಗೊತ್ತಾಗಬಾರ್ದು? ಗೊತ್ತಾಗ್ಬೇಕ್ರಿ, ಬಾ ಇಲ್ಲಿ ಅಂದ್ರು ಅವ್ರು. ಆ ಪಾದುಕೆಗಳನ್ನು ಕೈಯಾಗ ಹಿಡ್ಕೋ ಅಂದರು. ನೋಡೇ ಬಿಡು ನೋಮೆ, ನಂದರೆ ಆಗಲಿ ಇವ್ರದರೇ ಆಗಲಿ ಗೊತ್ತರೇ ಆಗಲಿ ಏನಾರ ಐತೆ ಅಂತ ತಿಳ್ಕೊಂಡು ಬಂದಿರುವಂಥ ವ್ಯಕ್ತಿ ಆ ಪಾದುಕೆಗಳನ್ನು ಕೈಯಾಗ ಹಿಡ್ಕೊಂಡ, ನೀವು ಆಶ್ಚರ್ಯ ಪಡ್ತೀರಿ, ಕಿವಿಗೆ ಹಿಡ್ಕೋ ಅಂದರು. ಅಥಣಿಯ ಶಿವಯೋಗಿಗಳವರು ಧರಿಸುವಂತಹ ಪಾದುಕೆಗಳನ್ನು ಕಿವಿಗೆ ಹಿಡ್ಕೊಂಡ್ರೆ ಆ ಪಾದುಕೆಗಳಿಂದ ಓಂ ನಮಃ ಶಿವಾಯ ಅನ್ನುವಂಥ ಶಬ್ದ ಹೊರಗೆ ಬರ್ತಿತ್ತು. ಇದು ಹೆಂಗೆ ಸಾಧ್ಯ ರೀ ಅಜ್ಜಾರ ಅಂತ ನೀವು ಯಾರಾದರೂ ನನ್ನ ಪ್ರಶ್ನೆ ಕೇಳಿದ್ರಿ ಅಂದರೆ ಇದು 100% ಸಾಧ್ಯ. ಇದು ಪಾದುಕೆಗೆ ಜೀವ ಇಲ್ಲ. ಅಥಣಿ ಶಿವಯೋಗಿಗಳವರು ಎಷ್ಟು ಸರಿ ಓಂ ನಮಃ ಶಿವಾಯ ಅಂದಿದ್ರು ಅಂದರೆ ಅವರ ಸುತ್ತಲಿನ ಎಲ್ಲ ಪರಿಸರನೂ ಕೂಡ ಹಂಗಾಗಿಬಿಟ್ಟಿತ್ತು ಅದು. ಅವ್ರ ಬಟ್ಟಿನೂ ಕೂಡ ಓಂ ನಮಃ ಶಿವಾಯನ ಅಂತಿತ್ತು. ಇದನ್ನೆಲ್ಲ ನಾನು ತಮಾಷೆಗೆ ಹೇಳಂಗತ್ತಿಲ್ಲ, ಇದು ವೈಜ್ಞಾನಿಕವಾಗಿ ಹೇಳಾಕತ್ತಿರುವಂಥದ್ದು. ನೀವು ಹರಿದಾಸ್ ಅವ್ರ ಕತೆ ಕೇಳಿದ್ರೆ ಗೊತ್ತಾಗ್ತದೆ. ಹರಿದಾಸ್ ಅಂತ ಭಾಳ ಚಂದ ಹಾಡ ಹಾಡ್ತಿದ್ರು, ತಾನ್ಸೇನನ ಗುರುಗಳವರು.
ಎಷ್ಟು ಚಂದ ಹಾಡ ಹಾಡ್ತಿದ್ರು ಅಂದರೆ ಸ್ವತಃ ಅಕ್ಬರ್ ಸೋತ್ ಹೋಗ್ಬಿಟ್ಟಿದ್ದ ಅವರಿಗೆ. ಅವ್ರ ಬಗ್ಗೆ ಒಂದು ಮಾತು ಹೇಳ್ತಾರೆ, ಅವರು ಒಂದು ಮೂಲಿಯೊಳಗೆ ಕುಳಿತುಕೊಂಡು ಇನ್ನೊಂದು ಮೂಲಿಯೊಳಗೆ ವೀಣೆಯನ್ನು ಇಟ್ಟರು ಅಂದರೆ ಅವರಲ್ಲಿ ಹಾಡ ಹಾಡಕತ್ರು ಅಂದ್ರೆ ಆ ವೀಣೆಯನ್ನು ಮೀಟ್ಲಿಲ್ಲ ಅಂದ್ರೂ ಕೂಡ ಅದರಿಂದ ಸ್ವರ ಹೊರಗೆ ಬರ್ತಿತ್ತು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡ್ರಿ ಕತೆ ಅದು. ಆ ವೀಣೆ ಮೀಟ್ಲಿಲ್ಲ ಅಂದರೆ ಹೆಂಗೆ ಸ್ವರ ಹೊರಗೆ ಬರ್ತದೆ? ಅದು ಯಾವಾಗ ಸಾಧ್ಯ ಆಗ್ತದೆ ಅಂದರೆ ಅದಕ್ಕೆ ನಾವು ತಾದಾತ್ಮ್ಯತೆ ಅಂತ ಕರಿತೀವಿ, ಸಿಂಕ್ರನೈಸೇಷನ್ ಅಂತ ನಾವು ಕರಿತೀವಿ. ನೀವು ದೇವರು ಒಂದಾಗಿ ಬಿಟ್ರಿ ಅಂದರೆ ನೀವೊಂದು ಅದ್ಭುತವಾದ ವ್ಯಕ್ತಿ ಆಗಿಬಿಡ್ತೀರಿ ಅಂತ ಹಿನ್ನೆಲೆಯಲ್ಲಿ ಈ ನಮ್ಮ ಬೆಲ್ಲದ ಬಾಗೇವಾಡಿಯ ಪರಮ ಕರ್ತೃಗಳಾಗಿರುವಂತಹ ಮಹಾಂತ ಶಿವಯೋಗಿಗಳವರು ತಮ್ಮ ಜೀವನದ ಕೊನೆಯ ಉಸಿರಿನವರೆಗೂ ಕೂಡ ಇಷ್ಟಲಿಂಗ ಪೂಜೆಯನ್ನು ಬಿಡಲಿಲ್ಲ ಅವರು. ಯಾವಾಗ